ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ತೊಗರಿ ದರ ಇಳಿಸಿದ ಕೇಂದ್ರ ಸರ್ಕಾರಕ್ಕೆ
ಬಕ್ಕ ಬಕ್ಕ ಅಲ್ಲಿವರೆಗೆ ಹೋರಾಟಕ್ಕಾಗಿ ಹೋರಾಟ. ಏನೇ ಬರಲ, ಏನೇ ಬರಲ, ಬಕ್ಕು ಬಕ್ಕ ಬಕ್ಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಏನೇ ಬರಲ, ಏನೇ ಬರಲ, ಅಲ್ಲಿವರೆಗೆ ಹೋರಾಟ. ಬಕ್ಕ ಬಕ್ಕು ಬಕ್ಕ ಬಕ್ಕು. ಜೈ ಜವಾನ್, ಜೈ ಜವಾನ್.
ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಹಾಳು ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ತೊಗರಿ ಬೆಂಬಲ ಬೆಲೆ ಕಡಿಮೆ ನಿಗದಿ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ತೊಗರಿ ದರ ದಿಢೀರ್ನೆ ಕಡಿಮೆ ಮಾಡಿ, ತೊಗರಿ ದರ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜೈ ಜವಾನ್, ಜೈ ಜವಾನ್. ಬಕ್ಕ ಬಕ್ಕು. ಅರ್ಥಕ್ಕಾಗಿ ಹೋರಾಟ. ಏನೇ ಬರಲು, ಏನೇ ಬರಲು, ಬಕ್ಕ ಬಕ್ಕು ಬಕ್ಕ ಬಕ್ಕು. ಜೈ ಜವಾನ್, ಜೈ ಜವಾನ್. ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಸರ್ಕಾರ.
ಅಲ್ಲಿವರೆಗೆ ಹೋರಾಟ. ಏನೇ ಬರಲ, ಬಕ್ಕ ಬಕ್ಕು ಬಕ್ಕ. ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ತೊಗರಿ ದರವನ್ನು ದಿಢೀರ್ನೆ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಪ್ರತಿ ಕ್ವಿಂಟಲ್ ತೊಗರಿಗೆ 12,000 ರೂಪಾಯಿ ದರ ನಿಗದಿ ಮಾಡಲೇಬೇಕು. ಬೇಕೇ ಬೇಕು. ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಅಯ್ಯೋ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ತೊಗರಿ ದರ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ತೊಗರಿಗೆ ಬೆಂಬಲ ಬೇಕು, ಬೆಂಬಲ ಬೆಲೆ ಬೇಕೇ ಬೇಕು. ಬೆಂಬಲ ಬೆಲೆ ಸಿಗಲೇಬೇಕು, ಸಿಗಬೇಕೇ ಬೇಕು, ಬೇಕೇ ಬೇಕು. 12,000 ಬೆಂಬಲ ಬೆಲೆ ಸಿಗಲೇಬೇಕು, ಸಿಗಲೇಬೇಕು. ರೈತ ವಿರೋಧಿ ಸರ್ಕಾರ ಬೇಕು. ಅದಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಏನೇ ಬರಲು, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಅಲ್ಲಿ.
ಇವತ್ತು ಕೇಂದ್ರ ಸರ್ಕಾರ ರೈತ ಕುಲವನ್ನ ಬೀದಿಗೆ ತಳ್ಳುವಂತ ಕೆಲಸ ಮಾಡಿದೆ. ರೈತರು ಬೆಳೆದಿರ್ತಕ್ಕಂಥ ಯಾವುದೇ ಬೆಳೆಗೆ ಒಂದು ಯೋಗ್ಯ ಬೆಲೆ ಅಥವಾ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕಾದ್ರೆ ಯಾವ ಸಂದರ್ಭದಲ್ಲಿ ನಿಗದಿಪಡಿಸಬೇಕು, ಯಾವ ಕಾಲಕ್ಕೆ ಬೆಳೆಗಳಿರ್ತವೆ ಬೆಳೀತವೆ ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಇವತ್ತು ನಾವು ಆಯ್ಕೆ ಮಾಡಿ ಕಳ್ಸಕ್ಕಂತಕ್ಕಂಥ ಜನಪ್ರತಿನಿಧಿ ಇಲ್ಲ. ಸನ್ಮಾನ್ಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ರೈತರ ಬಗ್ಗೆನೇ ಗೊತ್ತಿಲ್ಲ, ಕೃಷಿ ಅಂದ್ರೂ ಜ್ಞಾನ ಇಲ್ಲ ಅವರಿಗೆ. ಅವ್ರಿಗೆ ಗೊತ್ತಿರೋದು ಒಂದೇ, ಉದ್ದಿಮೆದಾರರು ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಬುಟ್ಟಿಯೊಳಗೆ ಬಿದ್ದಾರೆ ಇವರು. ಈ ದೇಶಕ್ಕೆ ಅನ್ನ ಬೆಳೆದು ಕೊಡ್ತಕ್ಕಂಥ ಅನ್ನದಾತನ ಪರಿಸ್ಥಿತಿ ಇವತ್ತು ಬೀದಿಗೆ ಬಂದಿದೆ. ನಿರಂತರವಾಗಿ ರೈತರ ಆತ್ಮಹತ್ಯೆ ನಡೀತಾ ಇದ್ದಾವೆ. ಇದಕ್ಕೆ ಏನು ಕಾರಣ? ರೈತರು ಬೆಳೆದಿರ್ತಕ್ಕಂಥ ಯೋಗ್ಯ ಬೆಲೆಯನ್ನು ಕೊಡಬೇಕು, ಶ್ರಮಕ್ಕೆ ತಕ್ಕ ಫಲವನ್ನು ಕೊಟ್ಟಾಗ ಮಾತ್ರ ರೈತ ಕುಲ ಬದುಕ್ತಾವಂತಕ್ಕಂಥ ಕಿಂಚಿತ್ತು ಇವತ್ತ ಅಭಿಮಾನ ಇವತ್ತು ನಾವು ಆಯ್ಕೆ ಮಾಡಿಸ್ಕೊಂಡ ಜನಪ್ರತಿನಿಧಿಗಳಿಲ್ಲ. ಇವತ್ತ ತೊಗರಿ ಇಲ್ಲದಾಗ ಪ್ರತಿ ಕ್ವಿಂಟಲ್ಗೆ 12,000 ರೂಪಾಯಿ ಮಾರುಕಟ್ಟೆ ದರ ಇತ್ತು. ಯಾವಾಗ ರೈತರು ತೊಗರಿ ರಾಶಿಯನ್ನ ಮಾಡಿ ಮಾರುಕಟ್ಟೆಗೆ ಸಾಗಿಸಬೇಕನ್ನುವಷ್ಟರಲ್ಲಿ ದಿಢೀರ್ನೆ ಇವತ್ತ ತೊಗರಿ ಬೆಳೆಯನ್ನ ತೊಗರಿಯನ್ನ ಪ್ರತಿ ಕ್ವಿಂಟಲ್ಗೆ 7,550 ರೂಪಾಯಿ ದರ ನಿಗದಿಪಡಿಸುವ ಮೂಲಕ ಇಡೀ ರೈತ ಕುಲವನ್ನ ಹಾಳು ಮಾಡಲಿಕ್ಕೆ ಹೊರಟಿದ್ದಾರೆ ಕೇಂದ್ರ ಸರ್ಕಾರದವರು. ಇವತ್ತು ಎರಡನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ, ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಇವತ್ತು ಅಧಿಕಾರ ನಡೆಸ್ತಾ ಇದ್ದಾರೆ. ಇವತ್ತು ದೇಶದ ಒಂದು ಚುಕ್ಕಾಣಿ ಹಿಡಿದಿದ್ದಾರೆ. ಬರೀ ಮಾತೆತ್ತಿದ್ರೆ ಅಚ್ಚಾ ದಿನ ಆಯೇಗಿ, ಮನ್ ಕಿ ಬಾತ್ ಮತ್ತು ಸಬ್ಕೆ ಸಾಥ್ ಸಬ್ಕೆ ವಿಕಾಸ ಅಂತ ಹೇಳ್ತಾರೆ. ಏನ್ರಿ ಹಂಗಂದ್ರ ಯಾರು ವಿಕಾಸ ಮಾಡಿದಾರೆ ಇಲ್ಲಿವರೆಗೆ? ಅವರು ಎಲ್ಲರ ಜೊತೆಗೆ ಇದೇವು, ಎಲ್ಲರನ್ನೂ ಉದ್ಧಾರ ಮಾಡ್ತೇವೆ. ಯಾರು ಉದ್ಧಾರ ಮಾಡಿರಪ್ಪ ಈ ದೇಶದೊಳಗೆ ಇಲ್ಲಿವರೆಗೆ? ನೀವು ಉದ್ಧಾರ ಮಾಡಿರೋದು ಈ ದೇಶಕ್ಕೆ ಅನ್ನ ಹಾಕುವಂತ ರೈತರಿಗೆಲ್ಲ, ಈ ದೇಶದ ಉದ್ಯಮದಾರ ಏನು ಮತ್ತು ಅಂಬಾನಿ ಅಂತಕ್ಕಂಥ ಏನದಲ್ಲ ಅವ್ರ ಕಂಪನಿಗಳಿಗೆ ಅವ್ರ ಮನೆತನಕ್ಕೆ ಉದ್ಧಾರ ಮಾಡಿರಿ ಹೊರತಾಗಿ ಈ ದೇಶಕ್ಕೆ ಅನ್ನ ಬೆಳೆ ಕೊಡ್ತಕ್ಕಂಥ ಅನ್ನದಾತನಿ ಎಂದೂ ಉದ್ಧಾರ ಮಾಡಿಲ್ಲ. ನೀವು ಉದ್ಧಾರ ಮಾಡ್ಬೇಕಂತಕ್ಕಂಥ ಮನಸ್ಸಿದ್ರೆ, ರೈತರ ಬಗ್ಗೆ ನಿಜವಾಗಿ ಕಳಕಳಿ ಇದ್ರೆ, ರೈತರ ಬೆಳೆದಿರ್ತಕ್ಕಂಥ ಅನ್ನವನ್ನು ಉಂಡು ನೀವು ಬದುಕ್ತಿದ್ರೆ, ರೈತರಿಗೆ ಯಾವುದೇ ಬೆಳೆ ಇರಲಿ, ಇವತ್ತು ತೊಗರಿ ಇರ್ಬೋದು, ಕಡ್ಲಿ ಇರ್ಬೋದು, ಇನ್ನಿತರ ಯಾವುದೇ ಒಂದು ವಾಣಿಜ್ಯ ಬೆಳೆ ಇದ್ದಾಗ ನೀವು ಬೆಂಬಲ ಬೆಲೆಯನ್ನು ನಿಗದಿಪಡಿಸುವಂಥ ಸಂದರ್ಭದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಪ್ರಮುಖ ಹೋರಾಟಗಾರರನ್ನ ಕರೆಸಿ ಅವ್ರ ಜೊತೆಗೆ ಸಭೆ ಮಾಡಿ, ಯಾವುದೇ ಇವತ್ತು ತೊಗರಿ ಬೆಳೆ ಇವತ್ತು ನೀವು ಕೃಷಿ ಪ್ರಾರಂಭ ಮಾಡ್ತೀರಿ, ಎಲ್ಲಿವರೆಗಪ್ಪ ಅಂದ್ರೆ ಭೂಮಿಯನ್ನ ಹದಗೊಳಿಸುವಂತ ಕೆಲಸ ಮಾಡ್ತಿರಲ್ಲ, ಅವಾಗಿನ ಪ್ರಾರಂಭವಾದಂಥ ಕೃಷಿ ಚಟುವಟಿಕೆ ಮುಂದೆ ಬಿತ್ತಣಿಕೆ ಇರಬಹುದು, ಅದಕ್ಕೆ ಬೀಜ, ಗೊಬ್ಬರ, ಕ್ರಿಮಿನಾಶಕ, ನಂತರದಲ್ಲಿ ಏನು ನಾವು ಬೆಳೆ ಕಟಾವು ಮಾಡ್ತೇವಲ್ಲ ಅದನ್ನ ಹಿಡ್ಕೊಂಡು ಮಾರುಕಟ್ಟೆ ಸಾಗಿಸುವವರೆಗೂ ಕೂಡ ಅಲ್ಲಿಂದ ಪ್ರಾರಂಭವಾಗಿರ್ತ ಕೃಷಿ ಚಟುವಟಿಕೆ ಪ್ರಾರಂಭವಾದಾಗಿಂದ ಮತ್ತು ಕೊನೆಯವರೆಗೆ ನಾವೇನು ಮಾರುಕಟ್ಟೆಗೆ ನಾವು ಬೆಳೆದಿರ್ತಕ್ಕಂಥ ಫಸಲವನ್ನ ಸಾಗಿಸುವವರೆಗೆ ಎಷ್ಟು ಖರ್ಚು ಬರ್ತದೆ ಅಂತಕ್ಕಂಥದ್ದು ಗಣನೆಗೆ ತೆಗೆದುಕೊಂಡು ರೈತರ ಸಮಕ್ಷಮ ಚರ್ಚೆಯಾಗಿ ರೈತರ ಒಂದು ಅಭಿಪ್ರಾಯದ ಮೇರೆಗೆ ಯಾವುದೇ ಬೆಳೆಗೆ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು ನೀವು. ಆದ್ರೆ ಇವತ್ತು ಯಾರ ಒಂದು ಸಲಹೆ ತಗೊಂಡು ಇವತ್ತು ನಿಗದಿಪಡಿಸ್ತಾ ಇದ್ದೀರಿ? ಮತ್ತೆ 12,000 ರೂಪಾಯಿ ಯಾಕೆ ಕಾರಣಕ್ಕೆ ಮಾಡ್ತೀರಿ ಮೊದಲು ನೀವು? ಅವಾಗ ತೊಗರಿನೇ ಇರಲಿಲ್ಲ, ಹೇಳ್ಕೊಳ್ಳಿಕ್ಕೆ ಮಾತ್ರ ಹಿಂದೆ ನಾವು ತೊಗರಿ 12,000 ರೂಪಾಯಿ ಕೊಟ್ಟಿದ್ದೆವು ಬೆಂಬಲ ಬೆಲೆ. ಅರೆ ತೊಗರಿನೇ ಇಲ್ಲದ ನೀ 20,000 ಮಾಡಿದ್ರೇನೋ 50,000 ಮಾಡಿದ್ರೇನಪ್ಪ ಪುಣ್ಯಾತ್ಮ, ತೊಗರಿ ಇಲ್ಲದ ಕೊಡುವುದೇನಿಲ್ಲ ರೈತರದು. ಇದು ಕೇವಲ ಮೂಗಿಗೆ ತುಪ್ಪ ಒರೆಸುವಂತ ತಂತ್ರಗಾರಿಕೆ ಇದು ಸರ್ಕಾರದ್ದು. ರೈತರು ಯಾವ ಬೆಳೆ ಬೆಳೀತಾರ ಕನಿಷ್ಠ ಪ್ರಜ್ಞೆ ಇಲ್ಲ ನಿಮಗೆ. ಏನು ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಏನು ದೊಡ್ಡ ದೊಡ್ಡ ಇಂಡಸ್ಟ್ರಿ ಇಲ್ಲ ಉದ್ದಿಮೆದಾರರು, ಅವರೇನು ಫ್ಯಾಕ್ಟ್ರಿ ಬೆಳೀತಾ ತಿಳ್ಕೊಂಡ್ರಿ? ರೈತರು ಯಾವ ಯಾವ ಹಂಗಾಮಿನಲ್ಲಿ ಯಾವ ಬೆಳೆ ಬೆಳೀತಾರತಕ್ಕಂಥದ್ದು ನಿಮಗೆ ಜ್ಞಾನ ಇಲ್ಲ. ನೀವ್ಯಾಕ್ರಿ ದೇಶದ ಪ್ರಧಾನಿಯಾಗಿರಿ? ಮಾತು ಎತ್ತಿದ್ರೆ ಅಚ್ಚಾ ದಿನ ಆಗಿ ಅಂತ ಹೇಳ್ತೀರಿ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ ಅಂತ ಹೇಳ್ತೀರಿ. ಏನ್ ಮಾಡಿದ್ರಿ ವಿಕಾಸ ಈ ದೇಶ ರೈತರಿಗೆ? ಆತ್ಮಹತ್ಯೆ ಮಾಡಿ ನಿಲ್ಲಿಸುವಂತ ಶಕ್ತಿ ಇಲ್ಲ ನಿಮಗೆ. ಬರೀ ಇವತ್ತು ದೊಡ್ಡ ದೊಡ್ಡ ಪ್ರೋಸ್ ಮಾಡಿ ಕೊಡ್ಕೋತೆ ಬೇಸ್ ಕೂತಿ ಭಾಷಣ ಮಾಡೋದು, ದೇಶದ ಜನರನ್ನು ಇವತ್ತು ನೀವು ಹುಚ್ಚರು ಮಾಡಿದಿರಿ. ಮತ ಕೊರೋನಾ ಹುಚ್ಚರ ತಿಳ್ಕೊಂಡಿರಿ ಈ ದೇಶದ ರೈತರು ಮತ್ತೆ ಜನಸಾಮಾನ್ಯರು. ದೊಡ್ಡ ದೊಡ್ಡ ಭಾಷಣ ಬಿಗಿದು ಕೈ ಮಾಡೋದು, ಬರೀ ಇವತ್ತು ವಿದೇಶಕ್ಕೆ ತಿರುಗ್ತಿದೆ ಒಬ್ಬ ಪ್ರಧಾನಿಯಾಗಿ. ಈ ದೇಶದ ರೈತರ ಪರಿಸ್ಥಿತಿ ಏನಿಗೆ ಬಂದಿದೆ, ನಿರಂತರ ಆತ್ಮಹತ್ಯೆ ನಡೀತಾ ಇದೆ. ಅದನ್ನು ನಿಲ್ಲಿಸುವಂತಹದ್ದು ಒಂದು ಗಂಭೀರವಾದಂತಹ ಆಲೋಚನೆ ಮಾಡುವಂತಹದ್ದು ನಿಮ್ಮ ಹತ್ರ ಮಾನವೀಯತೆ ಇಲ್ಲ ಸ್ವಲ್ಪನೂ. ಇದನ್ನು ಬಿಡ್ರಿ ನಿಮ್ಮ ಪುಟಾಟಿಕೆ. ರೈತರು ಯಾವ ಟೈಮಿನಲ್ಲಿ ಬಿತ್ತನೆ ಮಾಡ್ತಾರೋ, ಯಾವ ಟೈಮ್ನಲ್ಲಿ ಬೆಳೆ ಕಟಾವು ಮಾಡಿ ಮಾರುಕಟ್ಟೆ ಸಾಗಿಸ್ತಾರಲ್ಲ, ಆ ಸಂದರ್ಭದಲ್ಲಿ ನೀವು ಬೆಲೆ ನಿಗದಿ ಮಾಡಬೇಕು. ಆ ಸಂದರ್ಭದಲ್ಲಿ ನೀವು ರೈತ ಕುಲವನ್ನ, ರೈತ ಸಂಘಟನೆಗಳನ್ನ ನೀವು ಸಭೆಯಲ್ಲಿ ಕೂರ್ಕೊಂಡು ಎಷ್ಟು ಕೊಡಬೇಕಪ್ಪ, ನಿಮ್ಗೆ ಎಷ್ಟು ಖರ್ಚಾಗಿದೆ ಬೆಳೆಗೆ, ಎಷ್ಟು ಕೊಟ್ಟರೆ ನಿಮಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ರೈತರನ್ನ ಅಭಿಪ್ರಾಯ ತಗೊಂಡು ಬೆಂಬಲ ಬೆಲೆ ನಿಗದಿಪಡಿಸೋಕೆ ಹೊರತಾಗಿ ತಾವು ಏನು ಸಂಸತ್ ಭವನದಲ್ಲಿ ಕುತ್ಕೊಂಡು ಯಾರದೋ ಪುಣ್ಯಾತ್ಮನ ಮಾತು ಕೇಳಿ ನೀವು ನಿಗದಿ ಮಾಡಿದ್ರೆ ಇಡೀ ರೈತ ಕುಲವನ್ನು ನೀವು ಹಾಳು ಮಾಡ್ತಾ ಇದ್ದೀರಿ. ಅದಕ್ಕೆ ನೀವೇನೀಗ 7,550 ರೂಪಾಯಿ ಘೋಷಣೆ ಮಾಡಿದಿರಿ, ಯಾವ ಕಾಲಕ್ಕೂ ಈ ದೇಶದ ರೈತರು ಒಪ್ಪೋದಿಲ್ಲ. ಇದನ್ನು ಕೂಡಲೇ ಪರಾಮರ್ಶಿಸಿ ಪ್ರತಿ ಕ್ವಿಂಟಲ್ ತೊಗರಿಗೆ 12,000 ರೂಪಾಯಿ ಅಂತೆ ದರ ನಿಗದಿ ಮಾಡಬೇಕು. ಪ್ರತಿ ರೈತನಿಗೆ ಇವತ್ತು 45 ಕ್ವಿಂಟಲ್ ತಿಳ್ಕೊಂಡು ಇವತ್ತು ಹೇಳಿದ್ರು ನೀವು 40 ಕ್ವಿಂಟಲ್ ಯಾಕ, ಮುಂದವ 5 ಕ್ವಿಂಟಲ್ ಹೆಚ್ಚಿಗೆ ಬೆಳೆದಿದ್ದ, 50 ಕ್ವಿಂಟಲ್ ಬೆಳೆದಿದ್ದ, 100 ಕ್ವಿಂಟಲ್ ಬೆಳೆದಂತ ರೈತ ಎಲ್ಲಿ ಕೊಡಬೇಕು? ಇವತ್ತು ಹೊರಗಡೆನೆಲ್ಲ 8,000 ರೂಪಾಯಿ ಇಲ್ಲಿಗೆ ಯಾಕೆ ಕೊಡ್ತಾರೆ ನಿಮಗೆ? ಇವತ್ತು ಯಾವುದೇ ಇವತ್ತ ಕೃಷಿ ಇಲಾಖೆ ಕೊಡ್ಬೇಕಾದ್ರೆ ಕೊಡಂಗಿಲ್ಲ, ಯಾರ ರೈತರು ಕೊಡೋದಿಲ್ಲ. ಇಲ್ಲಿ ಹೊರಗಡೆ ಒಂದು 500 ರೂಪಾಯಿ ಹೆಚ್ಚಿತ್ತಂದ್ರೆ ನಿಮ್ಮಲ್ಲಿ ಯಾರೂ ಬರಂಗಿಲ್ಲ ಸರ್ಕಾರಕ್ಕೆ. ಇದು ಉದ್ದೇಶಪೂರ್ವಕವಾಗಿ ಹೇಳ್ಕೊಳ್ಳಿಕ್ಕೆ ಮಾತ್ರ ನೀವು ಇವತ್ತ ಘೋಷಣೆ ಮಾಡಿದ್ರಿ. ಅಲ್ಲಿ ಇವತ್ತು ನಾವು ಜಂಟಿ ಹೋರಾಟ ಮಾಡಿ ಈ ತೊಗರಿಯನ್ನ ತಂದು ಇವತ್ತ ಜಿಲ್ಲಾಧಿಕಾರಿಗಳ ಮುಚ್ಚೇರಿ ಮುಂದೆ ಇವತ್ತು ನಾವು ಹಾಕಿದೆವು. ಅಂದ್ರೆ ಸರ್ಕಾರಕ್ಕ ತೋರ್ಸಾಕ ನಾವು, ಅಂದ್ರೆ ರೈತರು ಇಲ್ಲಿ ತೊಗರಿಯನ್ನು ತಂದಿದ್ದೇವಪ್ಪ, ಇದು ಏನ್ ಬೀದಿ ಚೆಲ್ಲೋನು ಹೆಂಗೆ ಅಂತಕ್ಕಂಥದ್ದು ಒಂದು ನಾವು ತಂದಿದ್ದೇವೆ. ಆ ಕಾರಣಕ್ಕಾಗಿ ಮಾನ್ಯ ಪ್ರಧಾನಿಯವರೇ, ನೀವು ರೈತರ ಬಗ್ಗೆ ಕಳಕಳಿ ಇತ್ತಂದ್ರೆ, ರೈತರನ್ನ ಉಣ್ತಿದ್ರೆ ಕೂಡಲೇ ತೊಗರಿಗೆ ಪ್ರತಿ ಕ್ವಿಂಟಲ್ಗೆ 12,000 ರೂಪಾಯಿ ಘೋಷಣೆ ಮಾಡಿ ರೈತ ಕುಲವನ್ನ ಉಳಿಸೋಕೆ ಪ್ರಯತ್ನ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಮಾನ್ಯ ಪ್ರಧಾನಮಂತ್ರಿಗೆ ಒತ್ತಾಯ ಪಡಿಸ್ತಾ ಇದ್ದೀವಿ.
ಬರ್ರಿ ಒಂದಿಬ್ಬರು.